So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನ ಮೊದಲನೇ ಪ್ರೋಮೋದಿಂದ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಒಬ್ಬ ಮನುಷ್ಯನ ಬಾಯಿಂದ ಬರೋ ಪದಗಳು ಬರೀ ಮಾತಲ್ಲ,
ಸಖತ್ ಲುಕ್ಕು. ಹೌದು,
ಅವನ ವ್ಯಕ್ತಿತ್ವದ ವರ್ಚಸ್ಸು.
ಅಷ್ಟೇ. ಹೌದು,
ಒಂದು ಮಾತು ಗೆಲುವಿನ ಪಟ್ಟಾನೂ ಏರಿಸುತ್ತೆ,
ಪಕ್ಕಾ ಗುರು.
ಒಂದು ಮಾತು ಸೋಲಿನ ದಾರಿನೂ ಇಳಿಸುತ್ತೆ.
ಆಚೆ ಬರ್ಬೋದು ಬೇಕಾರೆ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ವಾವ್. ಸೊ ಇವತ್ತು ಪಕ್ಕಾ ಕ್ಲಾಸ್ ಇರುತ್ತೆ ರಜತ್ ಅವ್ರಿಗೆ ಅಂತ ಗೊತ್ತಾಗ್ತಿದೆ. ನಿಮ್ಗೆ ಗೊತ್ತಿರ್ಬೋದು, ಒಂದು ಸೀಸನ್ ಈ ನಮ್ಮ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್ ಅಲ್ಲ, ಸೊ ಅವರು ಕೂಡ ಒಂದು ಮಾತಂದಿದ್ದಕ್ಕೆ ಒಂದು ಕ್ಲಾಸ್ ತಗೊಂಡಿದ್ರು ಸುದೀಪ್ ಅಣ್ಣ ತುಂಬ ಚೆನ್ನಾಗಿ. ಸೊ ಇವಾಗಲೂ ಕೂಡ ಅದೇ ರೀತಿ ಕ್ಲಾಸ್ ಇರುತ್ತೆ ಅನ್ಕೋತೀನಿ, ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ರಜತ್ ಅವ್ರು ಏನಿದ್ದಾರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ವೈಟ್ ಕಾರ್ಡ್ ಎಂಟ್ರಿಯಾಗಿ ಬಂದು ಆಲ್ರೆಡಿ ಒಂದಿಷ್ಟು ಅವಾಗ ಕ್ರಿಯೇಟ್ ಮಾಡಿದ್ದಾರೆ. ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಆ್ಯಂಡ್ ಏನು ಚಾಲೆಂಜ್ ಮಾಡಿರೋ ತಕ್ಕಂತೆ ಆಟಗಳು ಆಡಿದ್ದಾರೆ. ಇದ್ರ ಜೊತೆಗೆ ಒಬ್ಬ ಒಳ್ಳೆ ಎಲ್ಲರಿಗೂ ಕೂಡ ಟಕ್ಕರ್ ಕೊಡುವಂಥ ಪ್ಲೇಯರ್, ಓಕೆನಾ. ಹಿಂಗಿರಬೇಕಾದ್ರೆ ಮಾತಲ್ಲೂ ಸ್ವಲ್ಪ ಇಡ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಇಲ್ಲಿ ಬಿಗ್ ಬಾಸ್ ಮನೆಗೆ ಅವಕಾಶ ಸಿಗೋದೇ ತುಂಬ ಜನಕ್ಕೆ ಕಡಿಮೆ, ಓಕೆನಾ. ಇಂಥ ಅವಕಾಶ ಸಿಕ್ಕಿದಾಗ ಇಲ್ಲಿ ವ್ಯಕ್ತಿತ್ವಗಳನ್ನ ಎತ್ತಿ ಹಿಡಿಯೋ ಹಾಗೆ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಸ್ವಲ್ಪ ಎಡಗ್ತಾ ಇದ್ದಾರೆ ರಜತ್ ಅವರು. ಆ್ಯಂಡ್ ಇನ್ಫ್ಯಾಕ್ಟ್ ಅಲ್ಲಿ ಆ ತಪ್ಪುಗಳಾದರೂ ಕೂಡ ಕೆಟ್ಟ ಮಾತುಗಳ ಆಡಿ ಬೀಪ್ ಸೌಂಡ್ ಎಲ್ಲ ಬಂದು ಬರುತ್ತೆ, ನೀವೇ ನೋಡಿದ್ದೀರಾ. ಅಷ್ಟೆಲ್ಲ ಬಂದಾದ ಮೇಲೂ ಕೂಡ ಅಟ್ಲೀಸ್ಟ್ ಹೋಗ್ಬಿಟ್ಟು ಸಾರಿ ಕೂಡ ಕೇಳ್ಬೋದಾಗಿತ್ತು, ಅದನ್ನು ಕೂಡ ಮಾಡಲ್ಲ. ಇಲ್ಲಿ ಶೋಭಾ ಶೆಟ್ಟಿಯವರು ಕೂಡ ಒಂದು ಸಜೆಷನ್ ಕೂಡ ಕೊಡ್ತಾರೆ, ನೀವು ಹೋಗಿ ಸಾರಿ ಕೇಳಿ, ನಿಮ್ಮ ಮನಸ್ಸಿಗೆ ಏನೋ ತಪ್ಪು ಅಂತ ಅನ್ಸಿದೆ ಅಂತ ಅಂದಿದ್ದಕ್ಕೆ, ಇಲ್ಲ ನಾನು ನಾನು ಸಾರಿ ಕೇಳ್ಕೊಂಡೆ ನಮ್ಮ ಮನಸ್ಸಿಗೆ ಅಂತ ಅಂತಾರೆ. ಅಲ್ಲಿ ಅವ್ರಿಗೆ ಅವ್ರು ಕೇಳ್ಕೊಳ್ಳೋ ಬದಲು ಅಲ್ಲಿ ಗೋಲ್ಡ್ ಸುರೇಶ್ ಅವ್ರಿಗೆ ಕೇಳಿದರೆ ಒಂದು ಅರ್ಥ ಆಯ್ತಿತ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಒಂದು ಏನಕ್ಕೆ ಆ ಥರ ಅಷ್ಟೆಲ್ಲ ನಾನು ರಿಯಾಕ್ಟ್ ಮಾಡಿ ಅಂತ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ನೆನ್ನೆ ಎಪಿಸೋಡಲ್ಲಿ. ಏನಪ್ಪ ಅಂದರೆ ಎದೆಗೆ ಎದೆ ಕೊಟ್ಕೊಂಡು ಬಂದರು, ನನಗೆ ಕೋಪ ಬಂತು, ಅದಕ್ಕೆ ನಾನು ಅಷ್ಟೆಲ್ಲ ಮಾತಾಡಿದೆ ಅಂತ. ಎಲ್ಲರಿಗೂ ಕೂಡ ಕೋಪ ಬರುತ್ತೆ, ಯಾರು ಕೆಟ್ಟ ಮಾತಾಡೋಕ್ಕೆ ಬರಲ್ಲ ಹೇಳಿ, ಎಲ್ಲರಿಗೂ ಕೂಡ ಕೆಟ್ಟ ಮಾತಾಡೋಕ್ಕೆ ಬರುತ್ತೆ, ಎಲ್ಲರಿಗೂ ಕೂಡ ಕೋಪ ಇದೆ, ಎಲ್ಲರಿಗೂ ಬೇಜಾರಾಗುತ್ತೆ, ಅದು ತಕ್ಕಂತೆ ಎಲ್ಲರೂ ಕೂಡ ರಿಯಾಕ್ಷನ್ ಕೊಡ್ತಾರೆ. ಸೊ ರಿಯಾಕ್ಷನ್ ಕೊಡಬೇಕಾದ್ರೆ ಪದಗಳ ಬಳಕೆ, ನಾವು ಹೇಗೆ ಮಾತಾಡ್ತೀವಿ, ಏನು ಕತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವಾಗ ಸುದೀಪಣ್ಣ ಹೇಳಿದ ಮಾತಿಗೆ ಈಗ ಒಂದು ಮಾತು ಅವ್ರನ್ನ ಎಲ್ಲೋ ಒಂದು ತಗೊಂಡೋಗಿ ಕುಣಿಸ್ಬಿಡುತ್ತೆ ಮೇಕೆ ಬೇಕಾರೆ. ಅಂದರೆ ಒಂದು ಒಳ್ಳೆ ರೀತಿ ಮಾತಾಡಿದಾಗ, ಅದೇ ರೀತಿ ಕೆಟ್ಟದಾಯ್ತು ಅಂದಾಗ ಅವ್ರು ಈ ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಹೋಗೋ ರೀತಿ ಮಾಡ್ಬೋದು. ಸೊ ಹಾಗಾಗಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಆ್ಯಂಡ್ ಇವತ್ತು ನಮ್ಮ ಸುದೀಪ್ ಅಣ್ಣನ ಕಡೆಯಿಂದ ಸಖತ್ ಕ್ಲಾಸ್ ಇರುತ್ತೆ ಅಂತ ಅನ್ಸುತ್ತೆ, ಕಾದು ನೋಡೋಣ. ಇದ್ರ ಜೊತೆಗೆ ಸುದೀಪ್ ಅಣ್ಣ ಇವತ್ತು ಸಖತ್ತಾಗಿ ಕಾಣಿಸಿದ್ದಾರೆ ಗುರು. ಆ್ಯಂಡ್ ನಿಮ್ಗೆ ಅನಿಸುತ್ತೆ ಗೈಸ್ ರಜತ್ ಅವ್ರ ಬಗ್ಗೆ? ನನಗಂತೂ ಅವರು ತುಂಬ ಒಳ್ಳೆ ಪ್ಲೇಯರ್ ಅಂತ ಅನ್ನಿಸ್ತಾರೆ. ಆ್ಯಂಡ್ ಅಲ್ಲಿ ಅವ್ರು ಹೇಳುವಂಥದ್ದು ನಾನು ಇರೋದೇ ಹೇಗೆ, ನಾನು ಆಟಾಡೋದೇ ಹೇಗೆ, ನಾನು ಮಾತಾಡೋದೇ ಹೇಗೆ ಅಂತ ಹೇಳ್ತಾರಲ್ಲ, ಒಪ್ಕೊಳ್ಳೋಣ, ನಿಮ್ಮ ರಿಯಾಲಿಟಿ ನಾವು ಅಕ್ಸೆಪ್ಟ್ ಮಾಡ್ತೀವಿ, ನೀವೇನಿದ್ರೆ ಅದು ನಾವು ಅಕ್ಸೆಪ್ಟ್ ಮಾಡೋಣ. ಬಟ್ ಆದರೆ ಪದಗಳ ಬಳಕೆಯಲ್ಲಿ ನಿಮ್ಮ ಅಕ್ಕ ತಂಗಿ, ನಿಮ್ಮ ಅಣ್ಣ ತಮ್ಮ ಎಲ್ಲರಿಗೂ ಹಿಂಗೆ ಮಾತಾಡ್ತೀರಾ? ಖಂಡಿತಲೂ ಇಲ್ಲ. ನಿಮ್ಮ ಮನೇಲಿ ಎಷ್ಟೋ ಸಲ ಜಗಳ ಆಗಿರುತ್ತೆ, ಅವಾಗಲೂ ಇದೇ ರೀತಿ ರಿಯಾಕ್ಟ್ ಮಾಡ್ತೀರಾ? ಮಾಡಲ್ಲ. ಸೊ ಈ ಸಿಚುವೇಶನ್ಗಳಲ್ಲಿ ಕೂಡ ನಿಮಗೆ ಹೀಟ್ ಆಫ್ the moment ಬಂದಿತ್ತು ಅಂದರೂ ಕೂಡ ಅಟ್ಲೀಸ್ಟ್ ಸಾರಿಯರ ಕೇಳ್ಬೋದಾಗಿತ್ತು, ಅದು ಕೂಡ ಮಾಡಲ್ಲ. ಸೊ ಇದೆಲ್ಲ ಕೂಡ ಒಂದು ನೆಗೆಟಿವ್ ಆಗ್ತಿರೋಂಥದ್ದು. ಜೊತೆಗೆ ನೋಡಿ, ಈ ವಾರ ಇಷ್ಟು ಚೆನ್ನಾಗಿ ಮಾ ಆಟ ಆಡ್ಕೊಂಡು ಬಂದರು ರಜತ್ ಅವರು, ಹೌದಲ್ವಾ? ಬಟ್ ಸಿಕ್ಕಿದವ್ರಿಗೆ ಏನು ಹೇಳಿ, ಉತ್ತಮ ಉತ್ತಮ ಬದಲು ಕಳಪೆ. ಇನ್ಫ್ಯಾಕ್ಟ್ ಉತ್ತಮ ಕೂಡ ಕನ್ಸಿಡರ್ ಮಾಡ್ಕೋಬೋದಾಗಿತ್ತು, ಯಾಕಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದು ಚಾಲೆಂಜ್ ಮಾಡಿ ಅಷ್ಟು ಎನರ್ಜಿ ಇಟ್ಕೊಂಡು ಸಖತ್ತಾಗಿ ಗೇಮ್ ಆಡಿ ಆ ಟೀಮ್ಗೆ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೂಡ ಮಾಡಿಕೊಟ್ರು. ಬಟ್ ಯಾಕೆ ಕಳಪೆ ಕೊಟ್ಟರೆ ಹೇಳಿ ಈ ಮಾತಿಂದ. ಸೊ ನೀವು ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಒಂದಿಷ್ಟು ಕೆಟ್ಟದಿತ್ತು ಅಂದರೆ ಜನ ಅದನ್ನೇ ಫಸ್ಟ್ ರೆಕಗ್ನೈಸ್ ಮಾಡೋಂಥದ್ದು. ಜೊತೆಗೆ ನಾವು ಕೂಡ ತಿಳ್ಕೊಬೇಕಾರೋದೇನೆಂದರೆ ಕೆಟ್ಟದ್ದು ಬೇಡ, ತಪ್ಪಾದಾಗ ಸಾರಿ ಕೇಳುವಂಥದ್ದು, ಜೊತೆಗೆ ತಪ್ಪಾದಾಗ ಸರಿ ಮಾಡ್ಕೊಂಡು ಹೋಗುವಂಥದ್ದು ಮನುಷ್ಯನ ಗುಣ ಆಗಬೇಕಾಗುತ್ತೆ. ಅದನ್ನು ಮಾಡ್ದಂತೆ ಅಹಂಕಾರ ತೋರಿಸಿದ್ರೆ ಇದೇ ರೀತಿ ಆಗುತ್ತೆ ಅನ್ಸುತ್ತೆ. ಸೊ ನೋಡೋಣ ಸುದೀಪಣ್ಣ ಯಾವ ರೀತಿ ಕ್ಲಾಸ್ ತಗೋತಾರೆ ಏನು ಕತೆ ಅಂತ. ನೆಕ್ಸ್ಟ್ ಪ್ರೋಮೋದಲ್ಲಿ ಮಾತುಗಳು ಕೂಡ ಬರುತ್ತೆ, ಅದರಲ್ಲಿ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತಾ ಮಾತಾಡ್ತಾ ಹೋಗೋಣ. ಸಿಗೋಣ. ಎಪಿಸೋಡ್ ರಿವ್ಯೂ ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು, ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಬರುತ್ತೆ, ಮಾತಾಡೋಣ, ಓಕೆನಾ? ಸಿಗೋಣ ಮತ್ತೆ. Thank you guys, love guys, bye.